ಪಾಂಡವಪುರ : ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯಿತು. ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ಸಮಾಜದ ಪ್ರಗತಿಗೆ ಪತ್ರಕರ್ತರ ಜವಾಬ್ದಾರಿ ಹೆಚ್ಚಿದೆ. ತಪ್ಪು ದಾರಿಯಲ್ಲಿ ನಡೆಯುವಂತಹ ನಮ್ಮಂತ ರಾಜಕಾರಣಿಗಳ ತಿದ್ದುವ ಜತೆಗೆ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಬೇಕು. ನೊಂದವರ, ಅನ್ಯಾಯಕ್ಕೆ ಒಳಗಾದ ಜನರ ಧ್ವನಿಯಾಗಿ ಪತ್ರಕರ್ತರು ಕೆಲಸ ಮಾಡಬೇಕು ಎಂದು ಹೇಳಿದರು.
ಈಗ ಪತ್ರಿಕೋದ್ಯಮ ಮೀಡಿಯಂಗಳು ಚೇಂಜ್ ಆಗಿದೆ. ಮುಂಚೆ ಪ್ರಿಂಟ್ ಮೀಡಿಯಾದಲ್ಲಿ ನೀವೆಲ್ಲ ತುಂಬ ತುಂಬ ಜನರು ಓದ್ತಾ ಇದ್ರು. ಈಗ ನಿಮಗೆ ಒಳ್ಳೆ ಸರ್ಕ್ಯುಲೇಷನ್.
ರಾಜ್ಯ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಮು ಮಾತನಾಡಿ, ಪಾಂಡವಪುರದಲ್ಲಿ ಪತ್ರಕರ್ತರ ಸಂಘದ ಭವನ ನಿರ್ಮಾಣ ಮಾಡಲು ಈ ಹಿಂದೆಯೇ ಶಂಕುಸ್ಥಾಪನೆ ಮಾಡಲಾಗಿತ್ತು. ಆದರೆ ಅದು ನಿವೇಶನದ ಸಮಸ್ಯೆಯಿಂದಾಗಿ ಇನ್ನೂ ಕಾರ್ಯಗತವಾಗಲಿಲ್ಲ. ಸ್ಥಳೀಯ ಶಾಸಕರು, ಅಧಿಕಾರಿಗಳು ಪತ್ರಕರ್ತರ ಭವನ ನಿರ್ಮಾಣಕ್ಕೆ ನಿವೇಶನ ಮಂಜೂರು ಮಾಡಿಕೊಡುವ ಜತೆಗೆ ಭವನ ನಿರ್ಮಾಣಕ್ಕೆ ಸಹಕರಿಸಬೇಕು ಎಂದರು.
ಮಾಡಿದ್ದಾರೆ. ಹಾಗಾಗಿ ನನ್ನ ಒಂದು ಪ್ರಧಾನ ಭಾಷಣ ಹೆಚ್ಚು ರಮಿಸುವುದನ್ನು ಕಡಿಮೆ ಮಾಡಿದ್ದಾರೆ. ಬಹುಶಃ ನಮ್ಮ ಚಿನಕುರಳಿ ರಮೇಶ್ ಅವರು ಒಂದು ಬೇಡಿಕೆ ಇಟ್ಟರು ಶಾಸಕರಿಗೆ. ನಮ್ಮ ರಾಜ್ಯದ ವಿವಿಧ ತಾಲೂಕುಗಳಲ್ಲೂ ಕೂಡ ಪತ್ರಕರ್ತರ ಸಂಘಗಳಿಗೆ ನಿವೇಶನಗಳನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ ಸರ್ಕಾರದ ಮಟ್ಟದಲ್ಲಿ. ಅದನ್ನು ಏನು ಬಹಿರಂಗ ಹರಾಜು ಮೂಲಕ ಇತ್ತೀಚೆಗೆ ಅರಸೀಕೆರೆನಲ್ಲಿ, ಚನ್ನಪಟ್ಟಣದಲ್ಲಿ, ಮಾಗಡಿನಲ್ಲಿ ಹೀಗೆ ವಿವಿಧ ತಾಲೂಕುಗಳ ನಿದರ್ಶನಗಳಿವೆ. ಅದೇ ಥರ ಪಾಂಡವಪುರಕ್ಕೆ ಎರಡು ಸಾವಿರದ ಏಳರಲ್ಲಿ ನಾನು ಮಂಡ್ಯ ಜಿಲ್ಲಾ ಸಂಘದ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಅವತ್ತಿನ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಇಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದಾಗ ಇದೇ ನಿಮ್ಮ ಬಿ ಎಸ್ ಎನ್ ಎಲ್ ಹಿಂಭಾಗದ ಜಾಗಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ರು. ಆ ನಂತರದಲ್ಲಿ ಆ ಜಾಗಕ್ಕೆ ಜಾಗನ ಖಾಸಗಿಯವರು ಕೊಡಕ್ಕೆ ಬರೋದಿಲ್ಲ ಅಂತ ಹೇಳಿದ್ದಾರೆ ನಿಜ. ಆದರೆ ಲೀಸಿಗೆ ತಗೋಬೋದು, ಮತ್ತು ಹರಾಜಲ್ಲಿ ಕಿಮ್ಮತ್ತು ಕಟ್ಟಿ ಅದಕ್ಕೆ ಏನು ರೇಟ್ ಫಿಕ್ಸ್ ಮಾಡ್ತಾರೆ, ರಿಯಾಯಿತಿ ದರನ ಶಾಸಕರು ಮನಸ್ಸು ಮಾಡಿದ್ರೆ ಪೌರಾಡಳಿತ ಇಲಾಖೆಯ ಮಟ್ಟದಲ್ಲಿ ಅದನ್ನು ಒಂದು ಪ್ರಯತ್ನವನ್ನು ಪಟ್ಟು ಅವರು ನಿಜಕ್ಕೂ ಕಾಳಜಿ ವಹಿಸಿದ್ರೆ, ಯಾಕೆಂದರೆ ಇಡೀ ಎಲ್ಲರ ಬೇಡಿಕೆಗಳನ್ನು ಬರೆದು ಎಲ್ಲರ ಪ್ರತಿಭಟನೆ ಹೋರಾಟಗಳನ್ನು ಕೂಡ ದೃಶ್ಯ ಮಾಧ್ಯಮಗಳ ಮೂಲಕ, ಸುದ್ದಿ ಮಾಧ್ಯಮಗಳ ಮೂಲಕ, ನಮ್ಮ ಪತ್ರಿಕೆಗಳ ಮೂಲಕ ಪ್ರಚುರಪಡಿಸ್ತಕ್ಕಂಥ ಪತ್ರಕರ್ತರ ಬೇಡಿಕೆ.
ತಾಲೂಕು ಪಂಚಾಯಿತಿ ಇಒ ವೀಣಾ ಮಾತನಾಡಿ, ಹಿಂದಿನಿಂದಲೂ ಪತ್ರಿಕೋದ್ಯಮ ತಮ್ಮದೇ ಆದ ಛಾಪು ಮೂಡಿಸಿದೆ. ಸ್ಥಳೀಯ ಸಮಸ್ಯೆಗಳು ಸೇರಿದಂತೆ ರಾಜ್ಯ, ರಾಷ್ಟ್ರದಲ್ಲಿ ನಡೆಯುವ ವಿದ್ಯಮಾನಗಳನ್ನು ಜನರಿಗೆ ತಿಳಿಸುವ ಕೆಲಸ ಮಾಡುತ್ತಿದೆ. ಪ್ರಜಾಪ್ರಭುತ್ವದ ಬೆನ್ನೆಲುಬಾಗಿ ಪತ್ರಿಕೋದ್ಯಮ ಕೆಲಸ ಮಾಡುತ್ತಿದೆ ಎಂದು ಬಣ್ಣಿಸಿದರು.
ಪ್ರಸ್ತುತವಾಗಿ ಮತ್ತೆ ಬಹಳ ಹಿಂದಿನಿಂದಲೂ ಪತ್ರಿಕೋದ್ಯಮ ತನ್ನದೇ ಆದ ಮಹತ್ವದ ಸ್ಥಾನವನ್ನು ಉಳಿಸ್ಕೊಂಡು ಬಂದಿದೆ. ಬಹಳ ಶತಶತಮಾನಗಳಿಂದನೂ ಮಂಗಳೂರು ಸಮಾಚಾರ ಅಂತ ಏನು ಪ್ರಥಮ ಪತ್ರಿಕೆ ಹೊರಡಿಸಿದ್ರು. ಅವತ್ತಿನಿಂದನೂ ಇಲ್ಲಿವರೆಗೂ ಪತ್ರಿಕೋದ್ಯಮ ತನ್ನದೇ ಆದ ಛಾಪನ್ನ ಮೂಡಿಸ್ಕೊಂಡು ಬಂದಿದೆ. ಏನು ಸ್ಥಳೀಯವಾಗಿ ಆಗ್ಬೋದು, ರಾಷ್ಟ್ರೀಯವಾಗಿ ಆಗ್ಬೋದು, ಜಾಗತಿಕವಾಗಿ ಆಗ್ಬೋದು, ಸುದ್ದಿ ಸಮಾಚಾರಗಳನ್ನ ನಮಗೆ ಎಲ್ಲರಿಗೂ ತಕ್ಷಣ ಮುಟ್ಟಿಸುತ್ತೆ. ಯಾಕಂತಂದ್ರೆ ನಾವು ಎಲ್ಲಾ ಜಾಗಕ್ಕೂ ಹೋಗಿ ನಾವು ತಿಳ್ಕೊಳ್ಳೋಕ್ಕಾಗಲ್ಲ, ಕ್ಷಣ ಮಾತ್ರದಲ್ಲಿ ನಮಗೆ ವಿಷಯಗಳು.
ಇದೇ ವೇಳೆ ಗಂಗೋತ್ರಿ ಲಯನ್ಸ್ ಕ್ಲಬ್ ಅಧ್ಯಕ್ಷೆ ಮೀನಾಕುಮಾರಿ ಅವರು ತಾಲೂಕಿನ ಎಲ್ಲಾ ಪತ್ರಕರ್ತರಿಗೂ ಉಚಿತವಾಗಿ ಹೆಲ್ಮೆಟ್ ವಿತರಣೆ ಮಾಡಿದರು. ಗಡಿನಾಡ ಸಾಧಕ ಕೆಕೆ ಶೆಟ್ಟಿ ಕುತ್ತಿಕಾರ್ ಪ್ರಶಸ್ತಿ ಪುರಸ್ಕೃತರು, ರಾಜ್ಯ ಕಾರ್ಯದರ್ಶಿಯಾದ ಮತ್ತಿಕೆರೆ ಜಯರಾಂ ಹಾಗೂ ಪತ್ರಕರ್ತ ಕುಮಾರಸ್ವಾಮಿ ಅವರನ್ನು ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಅನೇಕ ತಾಲೂಕು ಹಾಗೂ ಜಿಲ್ಲೆಯ ಹಲವಾರು ಪತ್ರಕರ್ತರು, ಪದಾಧಿಕಾರಿಗಳು ಹಾಜರಿದ್ದರು.